ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಶ್ರೀಮತದಂತೆ ನಡೆದು ಎಲ್ಲರಿಗೆ ಮುಕ್ತಿ, ಜೀವನ್ಮುಕ್ತಿಯನ್ನು ಪಡೆಯುವ ಮಾರ್ಗವನ್ನು ತಿಳಿಸಿ. ಇಡೀ ದಿನ ಇದೇ ವ್ಯವಹಾರವನ್ನು ಮಾಡುತ್ತಾ ಇರಿ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾರೆ, ತಂದೆಯು ಯಾವ ಸೂಕ್ಷ್ಮ ಮಾತುಗಳನ್ನು ತಿಳಿಸಿದ್ದಾರೆ? ಅವು ಬಹಳ ತಿಳಿದುಕೊಳ್ಳುವಂಥದ್ದಾಗಿವೆ. ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಸತ್ಯುಗವು ಅಮರಲೋಕವಾಗಿದೆ. ಅಲ್ಲಿ ಆತ್ಮವು ಒಂದು ವಸ್ತ್ರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ಆದರೆ ಮೃತ್ಯುವಿನ ಹೆಸರಿರುವುದಿಲ್ಲ. ಆದ್ದರಿಂದ ಅದಕ್ಕೆ ಮೃತ್ಯುಲೋಕವೆಂದು ಹೇಳಲಾಗುವುದಿಲ್ಲ. ಸೆಕೆಂಡ್, ತನ್ ಶಿವ ತಂದೆಯದು ಬೇಹದ್ದಿನ ರಚನೆಯಾಗಿದೆ. ಬ್ರಹ್ಮ ರಚನೆಯು ಈ ಸಮಯದಲ್ಲಿ ಕೇವಲ ನೀವು ಬ್ರಾಹ್ಮಣರಾಗಿದ್ದೀರಿ. ತ್ರಿಮೂರ್ತಿ ಶಿವನೆಂದು ಹೇಳುತ್ತಾರೆ, ತ್ರಿಮೂರ್ತಿ ಬ್ರಹ್ಮನಲ್ಲ. ಇವೆಲ್ಲ ಸೂಕ್ಷ್ಮ ಮಾತುಗಳನ್ನು ತಂದೆಯು ತಿಳಿಸಿದ್ದಾರೆ. ಇಂತಹ ಮಾತುಗಳನ್ನು ಕುರಿತು ವಿಚಾರ ಮಾಡಿ ಬುದ್ಧಿಗೆ ತಾವೇ ಭೋಜನವನ್ನು ತಯಾರಿ ಮಾಡಿಕೊಳ್ಳಬೇಕಾಗಿದೆ. ಓಂ ಶಾಂತಿ. ತ್ರಿಮೂರ್ತಿ ಶಿವ ಭಗವಾನು ವಾಚ. ಅವರಂತೂ ತ್ರಿಮೂರ್ತಿ ಬ್ರಹ್ಮನೆಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ತ್ರಿಮೂರ್ತಿ ಭಗವಾನು ವಾಚ, ತ್ರಿಮೂರ್ತಿ ಬ್ರಹ್ಮ ಭಗವಾನು ವಾಚ ಎಂದು ಹೇಳುವುದಿಲ್ಲ. ನೀವು ತ್ರಿಮೂರ್ತಿ ಶಿವ ಭಗವಾನು ವಾಚ ಎಂದು ಹೇಳುತ್ತೀರಿ. ಅವರಂತೂ ಶಿವಶಂಕರನೆಂದು ಹೇಳಿ ಇಬ್ಬರನ್ನೂ ಸೇರಿಸಿ ಬಿಡುತ್ತಾರೆ. ಇದಂತೂ ನೇರವಾಗಿದೆ. ತ್ರಿಮೂರ್ತಿ ಬ್ರಹ್ಮನ ಬದಲು ತ್ರಿಮೂರ್ತಿ ಶಿವ ಭಗವಾನು ವಾಚನು. ಶಂಕರ್ನು ಕಣ್ಣು ತೆರೆದಾಗ ವಿನಾಶವಾಗಿ ಬಿಡುತ್ತದೆ ಎಂದು ಮನುಷ್ಯರು ಹೇಳುತ್ತಾರೆ. ಇದೆಲ್ಲವೂ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಲಾಗುತ್ತದೆ. ಮೂವರದೇ ಮುಖ್ಯ ಪಾತ್ರವಿದೆ. ಬ್ರಹ್ಮ ಮತ್ತು ವಿಷ್ಣುವಿನದು ಎಂಬತ್ನಾಲ್ಕು ಜನ್ಮಗಳ ದೊಡ್ಡ ಪಾತ್ರವಿದೆ. ವಿಷ್ಣು ಮತ್ತು ಪ್ರಜಾಪಿತ ಬ್ರಹ್ಮನ ಅರ್ಥವನ್ನು ತಿಳಿದುಕೊಂಡಿದ್ದೀರಿ. ಈ ಮೂವರದೂ ಪಾತ್ರವಿದೆ. ಬ್ರಹ್ಮನಿಗಂತೂ ಆದಿದೇವ ಆಡಮ್ ಎಂದು ಹೆಸರಿನ ಗಾಯನವಿದೆ. ಪ್ರಜಾಪಿತ ಬ್ರಹ್ಮನ ಮಂದಿರವೂ ಸಹ ಇದೆ.
ಇದು ವಿಷ್ಣು ಅಥವಾ ಕೃಷ್ಣನ ಅಂತಿಮ ಎಂಬತ್ನಾಲ್ಕನೇ ಜನ್ಮವಾಗಿದೆ. ಇವರ ಹೆಸರನ್ನು ಬ್ರಹ್ಮ ಎಂದು ಇಟ್ಟಿದ್ದಾರೆ. ಬ್ರಹ್ಮ ಮತ್ತು ವಿಷ್ಣುವನ್ನು ಸಿದ್ಧ ಮಾಡಬೇಕಾಗಿದೆ. ಬ್ರಹ್ಮನಿಗೆ ದತ್ತು ಮಗುವೆಂದು ಹೇಳುತ್ತಾರೆ. ಇವರಿಬ್ಬರೂ ಶಿವನ ಮಕ್ಕಳಾಗಿದ್ದಾರೆ. ವಾಸ್ತವದಲ್ಲಿ ಒಬ್ಬರೇ ಮಗುವಾಗಿದ್ದಾರೆ. ಲೆಕ್ಕ ಮಾಡೋದಾದರೂ ಬ್ರಹ್ಮನು ಶಿವನ ಮಗನಾಗಿದ್ದಾರೆ. ತಂದೆ ಮತ್ತು ದಾದ, ಇಲ್ಲಿ ವಿಷ್ಣುವಿನ ಹೆಸರೇ ಬರುವುದಿಲ್ಲ. ಪ್ರಜಾಪಿತ ಬ್ರಹ್ಮರವರ ಮೂಲಕ ಶಿವ ತಂದೆಯು ಸ್ಥಾಪನೆ ಮಾಡುತ್ತಿದ್ದಾರೆ. ವಿಷ್ಣುವಿನ ಮೂಲಕ ಸ್ಥಾಪನೆ ಮಾಡಿಸೋದಿಲ್ಲ. ಶಿವನ ಮಕ್ಕಳು ಇದ್ದಾರೆ, ಬ್ರಹ್ಮನ ಮಕ್ಕಳು ಇದ್ದಾರೆ. ವಿಷ್ಣುವಿನ ಮಕ್ಕಳೆಂದು ಹೇಳೋದಿಲ್ಲ. ಅಥವಾ ಲಕ್ಷ್ಮೀನಾರಾಯಣರಿಗೂ ಸಹ ಬಹಳ ಮಂದಿ ಮಕ್ಕಳಿರಲು ಸಾಧ್ಯವಿಲ್ಲ. ಇದು ಬುದ್ಧಿಗೆ ಭೋಜನವಾಗಿದೆ. ಸ್ವಯಂ ತಾವೇ ಭೋಜನವನ್ನು ತಯಾರಿಸಿಕೊಳ್ಳಬೇಕು. ಎಲ್ಲರಿಗಿಂತಲೂ ಹೆಚ್ಚಿನ ಪಾತ್ರವು ವಿಷ್ಣುದೆಂದು ಹೇಳಬಹುದು. ಎಂಬತ್ನಾಲ್ಕು ಜನ್ಮಗಳ ವಿರಾಟ್ ರೂಪವನ್ನು ವಿಷ್ಣುವೆಂದೇ ತೋರಿಸುತ್ತಾರೆ. ಬ್ರಹ್ಮಂದಲ ವಿರಾಟ್ ರೂಪವು ವಿಷ್ಣುದನ್ನೇ ಮಾಡುತ್ತಾರೆ. ಏಕೆಂದರೆ ಮೊಟ್ಟ ಮೊದಲು ಪ್ರಜಾಪಿತ ಬ್ರಹ್ಮನ ಹೆಸರನ್ನು ತೆಗೆದುಕೊಳ್ಳುತ್ತಾರೆ. ಬ್ರಹ್ಮಂದು ಬಹಳ ಚಿಕ್ಕ ಪಾತ್ರವಿದೆ. ಆದ್ದರಿಂದ ವಿಷ್ಣುವದೇ ವಿರಾಟ್ ರೂಪವನ್ನು ತೋರಿಸುತ್ತಾರೆ. ಚತುರ್ಭುಜವನ್ನು ವಿಷ್ಣುವಿನ ರೂಪದಲ್ಲೇ ಮಾಡುತ್ತಾರೆ. ವಾಸ್ತವದಲ್ಲಿ ಈ ಅಲಂಕಾರಗಳು ನಿಮ್ಮದಾಗಿವೆ. ಇವು ನಿಮ್ಮ ಇವು ಬಹಳ ಚ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಯಾವುದೇ ಮನುಷ್ಯರು ಈ ಮಾತುಗಳನ್ನು ತಿಳಿಸಲು ಸಾಧ್ಯವಿಲ್ಲ. ತಂದೆಯು ಹೊಸ ಹೊಸ ವಿಧಾನದಿಂದ ತಿಳಿಸುತ್ತಿರುತ್ತಾರೆ. ತಂದೆಯು ಹೇಳುತ್ತಾರೆ, ತ್ರಿಮೂರ್ತಿ ಶಿವ ಭಗವಾನ್ ವಾಚ್. ಸರಿಯಲ್ಲವೇ? ವಿಷ್ಣು, ಬ್ರಹ್ಮ ಮತ್ತು ಶಿವ, ಇದರಲ್ಲಿಯೂ ಪ್ರಜಾಪಿತ ಬ್ರಹ್ಮನೇ ಮಗನಾಗಿದ್ದಾರೆ. ವಿಷ್ಣುನನ್ನು ಮಗನೆಂದು ಹೇಳುವುದಿಲ್ಲ. ಭಲೆ ರಚನೆಯಾಗಿದೆ, ಆದರೆ ರಚನೆಯು ಬ್ರಹ್ಮಾಂದೇ ಆಗಿದೆ ಎಲ್ಲವೇ? ನಂತರ ಭಿನ್ನ ನಾಮರೂಪವನ್ನು ತೆಗೆದುಕೊಳ್ಳುತ್ತಾರೆ. ಮುಖ್ಯವಾದ ಪಾತ್ರವು ಅವರದಾಗಿದೆ. ಬ್ರಹ್ಮನ ಪಾತ್ರವು ಈ ಸಮಯದಲ್ಲಿ ಬಹಳ ಚಿಕ್ಕದಾಗಿದೆ. ವಿಷ್ಣುವಿನ ರಾಜ್ಯವು ಎಷ್ಟು ಸಮಯದಾಗಿದೆ? ಇಡೀ ವೃಕ್ಷದ ಬೀಜರೂಪವು ಶಿವ ತಂದೆಯದಾಗಿದೆ. ಅವರ ರಚನೆಗೆ ಸಾಲಿಗ್ರಾಮಗಳೆಂದು ಹೇಳಲಾಗುತ್ತದೆ. ಬ್ರಹ್ಮನ ರಚನೆಗೆ ಬ್ರಾಹ್ಮಣ ಬ್ರಾಹ್ಮಣಿಯರೆಂದು ಹೇಳುತ್ತಾರೆ. ಈಗ ಶಿವನ ರಚನೆ ಎಷ್ಟಿದೆಯೋ ಅಷ್ಟು ಬ್ರಹ್ಮನ ರಚನೆ ಇಲ್ಲ. ಶಿವನ ರಚನೆಯು ಬಹಳಷ್ಟಿದೆ. ಎಲ್ಲ ಆತ್ಮಗಳು ಅವರ ಸಂತಾನರಾಗಿದ್ದಾರೆ. ಬ್ರಹ್ಮನ ರಚನೆಯು ಕೇವಲ ನೀವು ಬ್ರಾಹ್ಮಣರೇ ಆಗಿದ್ದೀರಿ. ಹದ್ದಿನಲ್ಲಿ ಬಂದು ಬಿಟ್ಟಿರಲ್ಲವೇ? ಶಿವತಂದೆಂದು ಬೇಹದ್ದಿನ ರಚನೆಯಾಗಿದೆ. ಅಂದರೆ ಎಲ್ಲ ಆತ್ಮಗಳು ಬೇಹದ್ ಆತ್ಮಗಳ ಕಲ್ಯಾಣ ಮಾಡುತ್ತಾರೆ. ಬ್ರಹ್ಮರವರ ಮೂಲಕ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ನೀವು ಬ್ರಾಹ್ಮಣರೇ ಹೋಗಿ ಸ್ವರ್ಗವಾಸಿಗಳಾಗುತ್ತೀರಿ. ಮತ್ಯಾರಿಗೂ ಸ್ವರ್ಗವಾಸಿಗಳೆಂದು ಹೇಳೋದಿಲ್ಲ. ನಿರ್ವಾಣವಾಸಿ ಅಥವಾ ಶಾಂತಿಧಾಮದ ನಿವಾಸಿಗಳಂತೂ ಎಲ್ಲರೂ ಆಗುತ್ತಾರೆ. ಎಲ್ಲರಿಗಿಂತಲೂ ಶ್ರೇಷ್ಠ ಸೇವೆಯು ಶಿವ ತಂದೆಯದಾಗಿದೆ. ಏಕೆಂದರೆ ಎಲ್ಲ ಆತ್ಮರನ್ನು ಕರೆದುಕೊಂಡು ಹೋಗುತ್ತಾರೆ. ಎಲ್ಲರ ಪಾತ್ರವು ಬೇರೆ ಬೇರೆಯಾಗಿದೆ. ಶಿವ ತಂದೆಯೂ ಸಹ ಹೇಳುತ್ತಾರೆ, ನನ್ನ ಪಾತ್ರವೂ ಸಹ ಬೇರೆಯಾಗಿದೆ.
ಎಲ್ಲರ ಲೆಕ್ಕಾಚಾರಗಳನ್ನು ಮುಕ್ತಾಯ ಮಾಡಿಸಿ ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತೇವೆ. ನೀವಿಲ್ಲಿ ಪಾವನರಾಗಲು ಪರಿಶ್ರಮ ಪಡುತ್ತಿದ್ದೀರಿ. ಉಳಿದವರೆಲ್ಲರೂ ಸಹ ಅಂತಿಮ ಸಮಯದಲ್ಲಿ ತಮ್ಮ ಲೆಕ್ಕಾಚಾರಗಳನ್ನು ಮುಗಿಸಿಕೊಂಡು ಹೋಗುತ್ತಾರೆ. ಮತ್ತೆ ಮುಕ್ತಿಧಾಮದಲ್ಲಿ ಕುಳಿತಿರುತ್ತಾರೆ. ಸೃಷ್ಟಿಚಕ್ರವು ಸುತ್ತಲೇಬೇಕಾಗಿದೆ. ನೀವು ಮಕ್ಕಳು ಬ್ರಹ್ಮಾರವರ ಮೂಲಕ ಬ್ರಾಹ್ಮಣರಾಗಿ ನಂತರ ದೇವತೆಗಳಾಗುತ್ತೀರಿ. ನೀವು ಬ್ರಾಹ್ಮಣರು ಶ್ರೀಮತಂತೆ ಸೇವೆ ಮಾಡುತ್ತೀರಿ. ಮುಕ್ತಿ ಮತ್ತು ಜೀವನ್ಮುಕ್ತಿಯನ್ನು ಪಡೆಯಬೇಕೆಂದರೆ ಈ ರೀತಿ ಪಡೆಯಬಹುದೆಂದು ಕೇವಲ ಮನುಷ್ಯರಿಗೆ ಮಾತ್ರವೇ ತಿಳಿಸುತ್ತೀರಿ. ಎರಡೂ ಬೀಗದ ಕೈಗಳು ಕೈಯಲ್ಲಿವೆ. ಮುಕ್ತಿಯಲ್ಲಿ ಯಾರು ಎಷ್ಟು, ಜೀವನ್ಮುಕ್ತಿಯಲ್ಲಿ ಯಾರ್ಯಾರು ಹೋಗುತ್ತಾರೆಂದು ನಿಮಗೆ ತಿಳಿದಿದೆ. ನಿಮಗೆ ಇಡೀ ದಿನ ಇದೇ ಕಾರ್ಯ ಮಾಡಬೇಕಾಗಿದೆ. ಯಾರಾದರೂ ದವಸ ಧಾನ್ಯಗಳ ವ್ಯಾಪಾರ ಮಾಡುತ್ತಾರೆಂದರೆ ಇಡೀ ದಿನ ಅದೇ ಬುದ್ಧಿಯಲ್ಲಿರುತ್ತದೆ. ಹಾಗೆಯೇ ನಿಮ್ಮ ವ್ಯಾಪಾರವು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು, ಅನ್ಯರಿಗೆ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತಿಳಿಸುವುದಾಗಿದೆ. ಯಾರು ಈ ಧರ್ಮದವರಾಗಿದ್ದಾರೆಯೋ ಅವರು ಬಂದು ಬಿಡುತ್ತಾರೆ. ಹೀಗೆ ಬಹಳ ಧರ್ಮದವರಾಗಿದ್ದಾರೆ, ಯಾರು ಬದಲಾಗೋದೇ ಇಲ್ಲ. ಹೇಗೆ ಆಂಗ್ಲೋ ಕ್ರಿಶ್ಚಿಯನ್ರು ಕಪ್ಪು ಬಣ್ಣದವರಾಗಿರುತ್ತಾರೆ, ರೂಪವಂತೂ ಬದಲಾಗೋದಿಲ್ಲ. ಕೇವಲ ಈ ರೀತಿ ಬದಲಾಯಿಸುತ್ತಾರೆ ಅಂದರೆ ರೂಪವು ಬದಲಾಗುತ್ತದೆ ಎಂದಲ್ಲ. ಕೇವಲ ಧರ್ಮವನ್ನು ಒಪ್ಪುತ್ತಾರೆ. ಕೆಲವರು ಬೌದ್ಧರು ಧರ್ಮವನ್ನು ಒಪ್ಪುತ್ತಾರೆ, ಏಕೆಂದರೆ ದೇವಿ ದೇವತಾ ಧರ್ಮವಂತೂ ಪ್ರಾಯಲೋಪವಾಗಿದೆ. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರೆಂದು ಯಾರೊಬ್ಬರೂ ಹೇಳೋದಿಲ್ಲ. ದೇವತೆಗಳ ಚಿತ್ರಗಳು ಕೆಲಸಕ್ಕೆ ಬರುತ್ತವೆ. ಆತ್ಮವು ಅವಿನಾಶಿಯಾಗಿದೆ, ಅದೆಂದೂ ಸಾಯುವುದಿಲ್ಲ. ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಂಡು ಪಾತ್ರ ಅಭಿನಯಿಸುತ್ತದೆ. ಸತ್ಯುಗಕ್ಕೆ ಮೃತ್ಯುಲೋಕವೆಂದು ಹೇಳುವುದಿಲ್ಲ, ಅದು ಅಮರಲೋಕವಾಗಿದೆ. ಕೇವಲ ವಸ್ತ್ರವನ್ನು ಬದಲಾಯಿಸುತ್ತಾರೆ. ಈ ಮಾತುಗಳು ಬಹಳ ಸೂಕ್ಷ್ಮ ತಿಳಿದುಕೊಳ್ಳುವಂಥದ್ದಾಗಿದೆ. ಇವು ಸಾಮಾನ್ಯವಾದ ಮಾತುಗಳಲ್ಲ. ಹೇಗೆ ವಿವಾಹವಾದಾಗ ಕೆಲವರಿಗೆ ವರದಕ್ಷಿಣೆಯಾಗಿ ವಸ್ತುಗಳನ್ನು ಕೊಡುತ್ತಾರೆ, ಕೆಲವರಿಗೆ ಸ್ವಲ್ಪ ಹಣವನ್ನು ಕೊಡುತ್ತಾರೆ, ಕೆಲವರಿಗೆ ಕೈತುಂಬ ಕೊಡುತ್ತಾರೆ, ಕೆಲವರು ಎಲ್ಲವನ್ನೂ ತೋರಿಸಿ ತೋರ್ಪಡಿಕೆ ಕೊಡುತ್ತಾರೆ, ಇನ್ನು ಕೆಲವರು ಗುಪ್ತವಾಗಿ ಕೊಡುತ್ತಾರೆ. ಭಿನ್ನ ಭಿನ್ನ ಪ್ರಕಾರದವರು ಇರುತ್ತಾರೆ. ನಿಮಗಂತೂ ಬಹಳಷ್ಟು ಆಸ್ತಿಯು ಸಿಗುತ್ತದೆ, ಏಕೆಂದರೆ ನೀವೆಲ್ಲರೂ ವಧುಗಳಾಗಿದ್ದೀರಿ. ತಂದೆಯು ವರನಾಗಿದ್ದಾರೆ. ನೀವು ಮಕ್ಕಳಿಗೆ ಶೃಂಗಾರ ಮಾಡಿ ವಿಶ್ವದ ರಾಜ್ಯಭಾಗ್ಯವನ್ನು ಕೈತುಂಬ ಕೊಡುತ್ತಾರೆ. ನೀವು ವಿಶ್ವದ ಮಾಲೀಕರಾಗುತ್ತೀರಿ. ಮುಖ್ಯ ಮಾತು ನೆನಪಿನದಾಗಿದೆ. ಜ್ಞಾನವು ಬಹಳ ಸಹಜ. ಕೇವಲ ತಂದೆಯನ್ನು ನೆನಪು ಮಾಡುವುದಾಗಿದೆ. ಆದರೆ ವಿಚಾರ ಮಾಡಿದಾಗ ನೆನಪೇ ಬಹಳ ಬೇಗನೆ ಜಾರಿ ಹೋಗುತ್ತದೆ. ಬಹುತೇಕ ಮಂದಿ ಇದನ್ನೇ ಹೇಳುತ್ತಾರೆ, ಬಾಬಾ ನೆನಪು ಮರೆತು ಹೋಗುತ್ತದೆ. ಹೇಗೆ ಶಿಕ್ಷಕರಿಗೆ ವಿದ್ಯಾರ್ಥಿಗಳ ನೆನಪಿರುತ್ತದೆ, ತಂದೆಯು ಪರಮ ಆತ್ಮನಾಗಿದ್ದಾರೆ. ನೀವಾತ್ಮಗಳು ಪರಮ ಅರ್ಥಾತ್ ಶ್ರೇಷ್ಠರಲ್ಲ, ನೀವು ಪತಿತರಾಗಿದ್ದೀರಿ. ಆದ್ದರಿಂದ ತಂದೆಯನ್ನು ನೆನಪು ಮಾಡಿ. ತಂದೆ, ಶಿಕ್ಷಕ, ಗುರುವನ್ನು ನೆನಪು ಮಾಡಲಾಗುತ್ತದೆ. ಗುರುಗಳು ಶಾಸ್ತ್ರಗಳನ್ನು ತಿಳಿಸುತ್ತಾರೆ.
ಮಂತ್ರಗಳನ್ನು ಕೊಡುತ್ತಾರೆ. ಆದರೆ ಇಲ್ಲಿ ತಂದೆಯದು ಒಂದೇ ಮಂತ್ರವಾಗಿದೆ, ಮನ್ಮನಾಭವ. ಮತ್ತೇನಾಗುವುದು? ಮಧ್ಯಾಜೀಭವ. ನೀವು ವಿಷ್ಣುಪುರಿಯಲ್ಲಿ ಹೊರಟು ಹೋಗುತ್ತೀರಿ. ಎಲ್ಲರೂ ರಾಜರಾಣಿಯರಾಗುವುದಿಲ್ಲ. ರಾಜರಾಣಿ ಮತ್ತು ಪ್ರಜೆಗಳೂ ಇರುತ್ತಾರೆ. ಅಂದಾಗ ಮುಖ್ಯವಾದವರು ತ್ರಿಮೂರ್ತಿಗಳಾಗಿದ್ದಾರೆ. ಶಿವತಂದೆಯ ನಂತರ ಬ್ರಹ್ಮ ಇವರೇ ಮನುಷ್ಯ ಸೃಷ್ಟಿಯ ಅರ್ಥಾತ್ ಬ್ರಾಹ್ಮಣರನ್ನು ರಚಿಸುತ್ತಾರೆ, ಮತ್ತೆ ಬ್ರಾಹ್ಮಣರಿಗೆ ಓದಿಸುತ್ತಾರೆ. ಇದು ಹೊಸ ಮಾತಲ್ಲವೇ? ನೀವು ಬ್ರಾಹ್ಮಣ ಬ್ರಾಹ್ಮಣಿಯರು ಪರಸ್ಪರ ಸಹೋದರ ಸಹೋದರಾಗಿದ್ದೀರಿ. ನಾವು ಸೋದರ ಸೋದರಿ ಎಂದು ವೃದ್ಧರು ಹೇಳುತ್ತೀರಿ. ಇದು ಅಂತರದಲ್ಲಿ ತಿಳಿದುಕೊಳ್ಳುವ ಮಾತಾಗಿದೆ, ಮೇಲೆ ಕೇವಲ ಹೇಳುವ ಮಾತಲ್ಲ. ಭಗವಂತನು ಪ್ರಜಾಪಿತ ಬ್ರಹ್ಮರವರ ಮೂಲಕ ಸೃಷ್ಟಿಯನ್ನು ರಚಿಸಿದರು ಅಂದ ಮೇಲೆ ಸೋದರ ಸೋದರಿಯಾದರಲ್ಲವೇ? ಒಬ್ಬ ಪ್ರಜಾಪಿತ ಬ್ರಹ್ಮನೇ ಮಕ್ಕಳೇ ಆಗಿದ್ದೀರಿ. ಇವು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ನಮಗೆ ಓದಿಸೋರು ಯಾರು? ಶಿವ ತಂದೆ, ತ್ರಿಮೂರ್ತಿ ಶಿವ ಬ್ರಹ್ಮನದು ಬಹಳ ಸ್ವಲ್ಪ ಸಮಯದ ಪಾತ್ರವಿದೆ. ಸತ್ಯುಗಿ ರಾಜಧಾನಿಯಲ್ಲಿ ವಿಷ್ಣುವಿದು ಎಂಟು ಜನ್ಮಗಳ ಪಾತ್ರವು ನಡೆಯುತ್ತದೆ. ಬ್ರಹ್ಮರವರದು ಒಂದೇ ಜನ್ಮದ ಪಾತ್ರವಿದೆ. ಆದ್ದರಿಂದ ವಿಷ್ಣುವಿನ ಪಾತ್ರವು ದೊಡ್ಡದೆಂದು ಹೇಳಲಾಗುತ್ತದೆ. ತ್ರಿಮೂರ್ತಿ ಶಿವನು ಮುಖ್ಯವಾಗಿದ್ದಾರೆ. ಆದರೆ ನಂತರ ಬ್ರಹ್ಮನ ಪಾತ್ರವು ಬರುತ್ತದೆ. ಇವರು ನೀವು ಮಕ್ಕಳನ್ನು ವಿಷ್ಣುಪುರಿಯ ಮಾಲೀಕರನ್ನಾಗಿ ಮಾಡುತ್ತಾರೆ. ಬ್ರಹ್ಮನಿಂದ ಬ್ರಾಹ್ಮಣರು ಮತ್ತೆ ನೀವೇ ದೇವತೆಗಳಾಗುತ್ತೀರಿ. ಆದ್ದರಿಂದ ಇವರು ಅಲೌಕಿಕ ತಂದೆಯಾದರು. ಸ್ವಲ್ಪ ಸಮಯಕ್ಕಾಗಿ ಇವರು ತಂದೆಯಾಗಿದ್ದಾರೆ. ಇವರನ್ನು ಹೇ ಈಗ ಒಪ್ಪುತ್ತೀರಿ? ಆದಿದೇವ, ಆದಮ್ ಮತ್ತು ಬಿಬಿ. ಇವರಿಲ್ಲದೆ ಸೃಷ್ಟಿಯ ಹೇಗೆ ರಚನೆಯಾಗುತ್ತದೆ? ಆದಿದೇವ ಮತ್ತು ಆದಿದೇವಿ ಇದ್ದಾರಲ್ಲವೇ? ಬ್ರಹ್ಮನ ಪಾತ್ರವು ಕೇವಲ ಸಂಗಮಯುಗದ ಸಮಯದ್ದಾಗಿದೆ. ದೇವತೆಗಳ ಪಾತ್ರವಾದರೂ ಬಹಳ ಸಮಯ ನಡೆಯುತ್ತದೆ. ದೇವತೆಗಳು ಕೇವಲ ಸತ್ಯುಗದಲ್ಲಿರುತ್ತಾರೆಂದು ಹೇಳುತ್ತಾರೆ. ತ್ರೇತಾಯುಗದಲ್ಲಿ ಕ್ಷತ್ರಿಯರೆಂದು ಹೇಳುತ್ತಾರೆ. ನಿಮಗೆ ಬಹಳ ಗುಹ್ಯವಾದ ಅಂಶಗಳು ಸಿಗುತ್ತವೆ. ಎಲ್ಲವನ್ನೂ ಒಂದೇ ಸಮಯದಲ್ಲಿ ವರ್ಣನೆ ಮಾಡಲು ಸಾಧ್ಯವಿಲ್ಲ. ಅವರು ತ್ರಿಮೂರ್ತಿ ಬ್ರಹ್ಮನೆಂದು ಹೇಳುತ್ತಾರೆ. ಶಿವನನ್ನು ಹಾರಿಸಿಬಿಟ್ಟಿದ್ದಾರೆ. ಮತ್ತೆ ತ್ರಿಮೂರ್ತಿ ಶಿವನೆಂದು ಹೇಳುತ್ತಾರೆ. ತ್ರಿಮೂರ್ತಿ ಬ್ರಹ್ಮನೆಂದು ಹೇಳುತ್ತಾರೆಂದರೆ ಅದರಲ್ಲಿ ಬ್ರಹ್ಮ, ವಿಷ್ಣು, ಶಂಕರನು ಬರುತ್ತಾರೆ. ನಾವು ತ್ರಿಮೂರ್ತಿ ಶಿವನೆಂದು ಹೇಳುತ್ತಾರೆ. ಇವೆಲ್ಲವೂ ಭಕ್ತಿ ಮಾರ್ಗದ ಚಿತ್ರಗಳಾಗಿವೆ. ಬ್ರಹ್ಮರವರ ಮೂಲಕ ಪ್ರಜೆಗಳನ್ನು ರಚಿಸುತ್ತಾರೆ. ಮತ್ತೆ ನೀವು ದೇವತೆಗಳಾಗುತ್ತೀರಿ. ವಿನಾಶದ ಸಮಯದಲ್ಲಿ ಪ್ರಾಕೃತಿಕ ಆಪತ್ತುಗಳು ಬರುತ್ತವೆ. ವಿನಾಶವಂತೂ ಆಗಲೇಬೇಕಾಗಿದೆ. ಕಲಿಯುಗದ ನಂತರ ಮತ್ತೆ ಸತ್ಯುಗವಾಗುವುದು. ಇಷ್ಟೆಲ್ಲ ಶರೀರಗಳ ವಿನಾಶವು ಆಗಲೇಬೇಕಾಗಿದೆ. ಎಲ್ಲವೂ ಪ್ರತ್ಯಕ್ಷ ರೂಪದಲ್ಲಿ ಆಗಬೇಕಲ್ಲವೇ? ಕೇವಲ ಕಣ್ಣು ತೆರೆದ ತಕ್ಷಣ ಆಗಿಬಿಡೋದಿಲ್ಲ. ಯಾವಾಗ ಸ್ವರ್ಗವು ಮರೆಯಾಗುವುದೋ ಆ ಸಮಯದಲ್ಲಿಯೂ ಭೂಕಂಪಗಳಾಗುತ್ತವೆ. ಅಂದ ಮೇಲೆ ಆ ಸಮಯದಲ್ಲಿಯೂ ಶಂಕರನು ಕಣ್ಣು ಕಣ್ಣನ್ನು ತೆರೆವರೋ? ದ್ವಾರಿಕೆ ಅಥವಾ ಲಂಕೆಯು ನೀರಿನಲ್ಲಿ ಮುಳುಗಿ ಹೋಯಿತೆಂದು ಹೇಳುತ್ತಾರಲ್ಲವೇ?
ಈಗ ತಂದೆಯು ತಿಳಿಸುತ್ತಾರೆ, ನಾನು ಕಲ್ಲು ಬುದ್ಧಿಯವರನ್ನು ಪಾರಸ್ ಬುದ್ಧಿಯವರನ್ನಾಗಿ ಮಾಡಲು ಬಂದಿದ್ದೇನೆ. ಹೇ ಪತಿತ ಪಾವನ, ಬನ್ನಿ, ಬಂದು ಪಾವನ ಪ್ರಪಂಚವನ್ನು ಸ್ಥಾಪನೆ ಮಾಡಿ ಎಂದು ಮನುಷ್ಯರು ಕರೆಯುತ್ತಾರೆ. ಆದರೆ ಈಗ ಕಲಿಯುಗವಾಗಿದೆ. ಇದರ ನಂತರ ಸತ್ಯುಗ ಬರುವುದೆಂದು ತಿಳಿದುಕೊಂಡಿಲ್ಲ. ನೀವು ಮಕ್ಕಳಂತೂ ಖುಷಿಯಲ್ಲಿ ನರ್ತಿಸಬೇಕು. ಹೇಗೆ ವಕೀಲರು ಪರೀಕ್ಷೆಯನ್ನು ತೇರ್ಗಡೆ ಮಾಡುತ್ತಾರೆ, ಒಳಗೆ ವಿಚಾರ ಮಾಡುತ್ತಾರಲ್ಲವೇ, ನಾವು ಹಣವನ್ನು ಸಂಪಾದಿಸುತ್ತೇವೆ ಮತ್ತು ಮನೆಯನ್ನು ಕಟ್ಟುತ್ತೇವೆ, ಇದು ಮಾಡುತ್ತೇವೆ ಅಂದಾಗ ನೀವು ಸಹ ಈಗ ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತೀರಿ. ಸ್ವರ್ಗದಲ್ಲಿ ಎಲ್ಲವೂ ನಿಮಗೆ ಹೊಸದೇ ಸಿಗೋದು ಅಂದಾಗ ವಿಚಾರ ಮಾಡಿ. ಸೋಮನಾಥ ಮಂದಿರವು ಹೇಗಿತ್ತು? ಕೇವಲ ಒಂದೇ ಮಂದಿರವಿರುವುದಿಲ್ಲ. ಆ ಮಂದಿರಕ್ಕೆ ಎರಡೂವರೆ ಸಾವಿರ ವರ್ಷಗಳಾಯಿತು. ಅದನ್ನು ಕಟ್ಟಿಸುವುದರಲ್ಲಿ ಸಮಯವಂತೂ ತಿಳಿಸಿರುತ್ತದೆ. ಅದಕ್ಕೆ ಪೂಜೆಯು ನಡೆಯಿತು. ನಂತರ ಅದನ್ನು ಲೂಟಿ ಮಾಡಿ ತೆಗೆದುಕೊಂಡು ಹೋದರು. ಕಟ್ಟಿದ ತಕ್ಷಣವೇ ಬಂದಿರುವುದಿಲ್ಲ. ಅದರ ಜೊತೆಗೆ ಬಹಳಷ್ಟು ಮಂದಿರಗಳಿರುತ್ತಾರೆ. ಪೂಜೆಗಾಗಿ ಮಂದಿರಗಳನ್ನು ಕಟ್ಟಿಸುತ್ತಾರೆ. ಈಗ ನಿಮಗೆ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ನಾವು ಸತ್ಯುಗದಲ್ಲಿ ಹೊರಟು ಹೋಗುತ್ತೇವೆ. ಆತ್ಮವು ಪವಿತ್ರವಾಗುತ್ತದೆ. ಪರಿಶ್ರಮ ಪಡಬೇಕಾಗುತ್ತದೆ. ಪರಿಶ್ರಮವಿಲ್ಲದೆ ಕೆಲಸವು ನಡೆಯುವುದಿಲ್ಲ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಎಂದು ಗಾಯನವಿದೆ. ಆದರೆ ಇದು ಸುಮ್ಮನೆ ಸಿಕ್ಕಿಬಿಡುವುದಿಲ್ಲ. ಮಕ್ಕಳಾದಾಗ ಅವಶ್ಯವಾಗಿ ಸಿಗುತ್ತದೆ ಎಂದು ಹೇಳಬಹುದು. ನೀವೀಗ ಮುಕ್ತಿಧಾಮದಲ್ಲಿ ಹೋಗುವುದಕ್ಕಾಗಿ ಪರಿಶ್ರಮ ಪಡುತ್ತಿದ್ದೀರಿ ಅಂದ ಮೇಲೆ ತಂದೆ ನೆನಪಿನಲ್ಲಿರಬೇಕಾಗಿದೆ. ದಿನ ಪ್ರತಿದಿನ ತಂದೆಯು ನಿಮ್ಮ ಬುದ್ಧಿಯನ್ನು ಪರಿಶುದ್ಧವನ್ನಾಗಿ ಮಾಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಿಮಗೆ ಬಹಳ ಬಹಳ ಗುಹ್ಯವಾದ ಮಾತುಗಳನ್ನು ತಿಳಿಸುತ್ತೇನೆ. ಆತ್ಮವು ಬಿಂದುವಾಗಿದೆ, ಪರಮಾತ್ಮನು ಬಿಂದುವಾಗಿದ್ದಾರೆ ಎಂಬ ಮಾತನ್ನು ಮೊದಲು ತಿಳಿಸಿರಲಿಲ್ಲ. ಇದಕ್ಕೆ ತಂದೆಯು ಮೊದಲೇ ಏಕೆ ತಿಳಿಸಿರಲಿಲ್ಲ? ಇದಕ್ಕೆ ತಂದೆಯು ಮೊದಲೇ ಏಕೆ ತಿಳಿಸಲೆಂದು ಹೇಳುತ್ತಾರೆ. ಆದರೆ ಇದು ಡ್ರಾಮಾದಲ್ಲಿ ಇರಲಿಲ್ಲ. ಮೊದಲೇ ನೀವು ತಿಳಿಸಿದರೆ ನಾವು ನೀವು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಿಧಾನ ನಿಧಾನವಾಗಿ ತಿಳಿಸುತ್ತಿರುತ್ತೇನೆ. ಇದು ರಾವಣ ರಾಜ್ಯವಾಗಿದೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಿಗಳಾಗುತ್ತಾರೆ. ಸತ್ಯುಗದಲ್ಲಿ ಆತ್ಮಾಭಿಮಾನಿಗಳಾಗಿರ್ತಾರೆ. ತಮ್ಮನ್ನು ಆತ್ಮ ಎಂದು ತಿಳಿದುಕೊಂಡಿರುತ್ತಾರೆ. ನನ್ನ ಶರೀರವು ದೊಡ್ಡದಾಗಿದೆ, ಈಗ ಇದನ್ನು ಬಿಟ್ಟು ಇನ್ನೊಂದು ಚಿಕ್ಕ ಶರೀರವನ್ನು ತೆಗೆದುಕೊಳ್ಳಬೇಕೆಂದು ತಿಳಿಯುತ್ತಾರೆ. ಆತ್ಮದ ಶರೀರವು ಮೊದಲು ಚಿಕ್ಕದಾಗಿರುತ್ತದೆ, ನಂತರ ದೊಡ್ಡದಾಗುತ್ತಾ ಹೋಗುತ್ತದೆ. ಇಲ್ಲಂತೂ ಕೆಲ ಕೆಲವರದು ಸ್ವಲ್ಪ ಆಯುಷ್ಯ ಇರುತ್ತದೆ, ಇನ್ನು ಕೆಲವರದು ಅಕಾಲ ಮೃತ್ಯುವಾಗುತ್ತದೆ. ಕೆಲವರಿಗೆ ನೂರ ಇಪ್ಪತ್ತೈದು ವರ್ಷಗಳೂ ಆಯುಸ್ಸಿರುತ್ತದೆ. ಅಂದಾಗ ತಂದೆ ತಿಳಿಸುತ್ತಾರೆ, ನಿಮಗೆ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುವ ಬಹಳ ಖುಷಿ ಇರಬೇಕು. ಗಂಧರ್ವ ವಿವಾಹ ಮಾಡಿಕೊಂಡರೆ ಇದೇನು ಖುಷಿಯ ಮಾತಲ್ಲ, ನೀ ಇದು ನಿರ್ಬಲತೆಯ ಮಾತಾಗಿದೆ. ಒಂದು ವೇಳೆ ನಾನು ಪವಿತ್ರವಾಗಿರಲು ಇಚ್ಛಿಸುತ್ತೇನೆಂದು ಕುಮಾರಿಯು ಹೇಳಿದರೆ ಅವಳನ್ನು ಸಾಯಿಸುತ್ತಾರೆಯೇ?
ಜ್ಞಾನ ಕಡಿಮೆ ಇದ್ದಾಗ ಹೀಗೆ ಹೆದರುತ್ತಾರೆ. ಚಿಕ್ಕ ಕುಮಾರಿಯನ್ನು ಒಂದು ವೇಳೆ ಯಾರಾದರೂ ಹೊಡೆದು ರಕ್ತವು ಬಂದರೆ ಪೊಲೀಸರಿಗೆ ರಿಪೋರ್ಟ್ ಮಾಡಿದಾಗ ಅದಕ್ಕೂ ಶಿಕ್ಷೆಯು ಸಿಗುತ್ತದೆ. ಒಂದು ವೇಳೆ ಪ್ರಾಣಿಗಳನ್ನು ಸಹ ಯಾರಾದರೂ ಹೊರಡೆ ಹೊಡೆದರೆ ಅದರ ಮೇಲೆ ಕೇಸ್ ಆಗುತ್ತದೆ, ಶಿಕ್ಷೆಗಳಂತೂ ವಿಧಿಸುತ್ತಾರೆ. ನೀವು ಮಕ್ಕಳನ್ನು ಸಹ ಹೊಡೆಯಲು ಸಾಧ್ಯವಿಲ್ಲ, ಕುಮಾರಿಯನ್ನು ಹೊಡೆಯುವಂತಿಲ್ಲ. ಅವರು ತಮಗಾಗಿ ಸಂಪಾದನೆ ಮಾಡಿಕೊಳ್ಳಬಹುದು, ಶರೀರ ನಿರ್ವಹಣೆ ಮಾಡಿಕೊಳ್ಳಬಹುದು. ಹೊಟ್ಟೆಯನ್ನು ಹೆಚ್ಚು ಕೇಳುವುದಿಲ್ಲ. ಒಬ್ಬ ಮನುಷ್ಯನ ಹೊಟ್ಟೆಯು ನಾಲ್ಕೈದು ರೂಪಾಯಿ, ಇನ್ನೊಬ್ಬ ಮನುಷ್ಯನ ಹೊಟ್ಟೆಯು ನಾಲ್ಕುನೂರ ಐದುನೂರು ರೂಪಾಯಿಗಳನ್ನು ಖರ್ಚು ಮಾಡುತ್ತದೆ. ಬಹಳ ಹಣವಿದ್ದರೆ ಲೋಭ ಉಂಟಾಗುತ್ತದೆ. ಬಡವರಿಗೆ ಹಣವೇ ಇರುವುದಿಲ್ಲ, ಆದ್ದರಿಂದ ಲೋಭವೂ ಇಲ್ಲ. ಅವರು ಒಣ ರೊಟ್ಟಿಯಲ್ಲಿಯೇ ಖುಷಿ ಪಡುತ್ತಾರೆ. ಮಕ್ಕಳು ಹೆಚ್ಚು ಆಹಾರ ಪಾನೀಯಗಳ ಜಂಜಾಟದಲ್ಲಿ ಹೋಗಬಾರದು, ತಿನ್ನುವ ಆಸಕ್ತಿ ಇರಬಾರದು. ನಿಮಗೆ ತಿಳಿದಿದೆ, ಅಲ್ಲಿ ನಿಮಗೆ ಏನು ತಾನೇ ಸಿಗುವುದಿಲ್ಲ ಅಂದ್ರೆ ಸತ್ಯುಗದಲ್ಲಿ ಬೇಹದ್ದಿನ ರಾಜ್ಯಭಾಗ್ಯ, ಬೇಹದ್ದಿನ ಸುಖವು ಸಿಗುತ್ತದೆ. ಅಲ್ಲಿ ಯಾವುದೇ ರೋಗವಿರುವುದಿಲ್ಲ. ಅಲ್ಲಿ ಅಂದ್ರೆ ಸತ್ಯುಗದಲ್ಲಿ ಸುಖ, ಶಾಂತಿ, ಖುಷಿ ಎಲ್ಲವೂ ಇರುತ್ತದೆ. ಅಲ್ಲಿ ವೃದ್ಧಾಪ್ಯವೂ ಸಹ ಬಹಳ ಚೆನ್ನಾಗಿರುತ್ತದೆ. ಅಂದ್ರೆ ಏಜ್ ಆದರೂ ಸಹ ಯಾವುದೇ ರೀತಿಯ ಕಾಯಿಲೆ ಇರುವುದಿಲ್ಲ, ಖುಷಿ ಇರುತ್ತದೆ, ಯಾವುದೇ ಪ್ರಕಾರದ ಕಷ್ಟವಿರೋದಿಲ್ಲ. ಪ್ರಜೆಗಳು ಸಹ ಅದೇ ರೀತಿ ಇರುತ್ತಾರೆ. ಆದರೆ ಪ್ರಜೆಗಳಾದರೂ ಸಹ ಸರಿ ಎಂದು ತಿಳಿಯೋದಲ್ಲ. ಹೀಗೆ ತಿಳಿಯೋರಿಗೆ ಕಾಡು ಜನರೆಂದು ಹೇಳಲಾಗುತ್ತದೆ. ಸೂರ್ಯವಂಶಿ ಲಕ್ಷ್ಮೀನಾರಾಯಣರಾಗಬೇಕೆಂದರೆ ಅಷ್ಟು ಪುರುಷಾರ್ಥವನ್ನು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ನಾವು ಬ್ರಹ್ಮನ ಹೊಸ ರಚನೆ ಪರಸ್ಪರ ಸೋದರ ಸೋದರಿಯಾಗಿದ್ದೇವೆ. ಇದನ್ನು ಕೇವಲ ಅಂತರದಲ್ಲಿ ತಿಳಿದುಕೊಳ್ಳಬಹುದು ಬೇಕು, ಯಾರಿಗೂ ಹೇಳುವ ಅವಶ್ಯಕತೆ ಇಲ್ಲ. ಸದಾ ಇದೇ ಖುಷಿಯಲ್ಲಿರಿ, ನಮಗೆ ಶಿವ ತಂದೆಯು ಓದಿಸುತ್ತಾರೆ. ಸೆಕೆಂಡ್ ಪಾಯಿಂಟ್, ಆಹಾರ ಪಾನೀಯಗಳ ಜಂಜಾಟದಲ್ಲಿ ಹೆಚ್ಚು ಹೋಗಬಾರದು. ಲೋಭವನ್ನು ಬಿಟ್ಟು ಬೇಹದ್ದಿನ ರಾಜ್ಯ ಭಾಗ್ಯದ ಸುಖವನ್ನು ನೆನಪು ಮಾಡಬೇಕು. ಇವತ್ತಿನ ವರದಾನ ಆಗಿದೆ ಅನೇಕ ಪ್ರಕಾರದ ಪ್ರವೃತ್ತಿಯಿಂದ ನಿವೃತ್ತಿಯಾಗುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪಭವ. ಸ್ವಯಂನ ಪ್ರವೃತ್ತಿ, ದೈವಿ ಪರಿವಾರದ ಪ್ರವೃತ್ತಿ, ಸೇವೆಯ ಪ್ರವೃತ್ತಿ, ಹದ್ದಿನ ಪ್ರಾಪ್ತಿಗಳ ಪ್ರವೃತ್ತಿ, ಈ ಎಲ್ಲದರಿಂದ ನಷ್ಟಮೋಹ ಅರ್ಥಾತ್ ನ್ಯಾರ ಆಗೋದಕ್ಕೆ ಬಾಪ್ದಾದರವರು ಸ್ನೇಹ ರೂಪವನ್ನು ಎದುರಿಗೆ ಇಟ್ಟುಕೊಂಡು ಸ್ಮೃತಿ ಸ್ವರೂಪರಾಗಿ ಸ್ಮೃತಿ ಸ್ವರೂಪರಾಗುವುದರಿಂದ ನಷ್ಟಮೋಹ ಸ್ವತಃ ಆಗಿ ಬಿಡುವಿರಿ. ಪ್ರವೃತ್ತಿಯಿಂದ ನಿವೃತ್ತರಾಗುವುದು ಅರ್ಥಾತ್ ನನ್ನತನವನ್ನು ಸಮಾಪ್ತಿ ಮಾಡಿ ನಷ್ಟಮೋಹ ಆಗುವುದು. ಈ ರೀತಿಯ ನಷ್ಟಮೋಹ ಆಗುವ ಮಕ್ಕಳು ಬಹಳ ಕಾಲದ ಪುರುಷಾರ್ಥದಿಂದ ಬಹಳ ಕಾಲದ ಪ್ರಾರಬ್ಧದ ಪ್ರಾಪ್ತಿಯ ಅಧಿಕಾರಿ ಆಗುವರು. ಇವತ್ತಿನ ಶ್ಲೋಗನ್ ಆಗಿದೆ, ಕಮಲದ ಹೂವಿನ ಹಾಗೆ ಭಿನ್ನರಾಗಿ ಆಗ ಪ್ರಭುವಿನ ಪ್ರೀತಿಯು ಸಿಗುತ್ತಿರುತ್ತದೆ. ಇವತ್ತಿನ ಅವ್ಯಕ್ತ ಸೂಚನೆ, ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಯಾರು ನಂಬರ್ ಒನ್ ಪತಂಗಗಳಿರುತ್ತಾರೆ ಅವರಿಗೆ ಸ್ವಯಂನ ಅರ್ಥಾತ್ ಈ ದೇಹದ ಬಾನದ ಹಗಲು ರಾತ್ರಿಯು ಹಸಿವು ಮತ್ತು ಬಾಯಾರಿಕೆಯು ತಮ್ಮ ಸುಖದ ಸಾಧನಗಳ ಯಾವುದೇ ಮಾತಿನ ಆಧಾರವಿಲ್ಲ. ಅವರು ಎಲ್ಲ ಪ್ರಕಾರದ ದೇಹದ ಸ್ಮೃತಿಗಳನ್ನು ಮರೆತು ನಿರಂತರ ಪರಂಜ್ಯೋತಿಯ ಪ್ರೀತಿಯಲ್ಲಿ ಲವಲೀನರಾಗುತ್ತಾರೆ. ಹೇಗೆ ತಂದೆ ಜ್ಯೋತಿ ಸ್ವರೂಪರಾಗಿದ್ದಾರೆ, ಲೈಟ್ ಮೈಟ್ ರೂಪರಾಗಿದ್ದಾರೆ, ಹಾಗೆಯೇ ತಂದೆ ಸಮಾನ ಸ್ವಯಂ ಲೈಟ್ ಮೈಟ್ ರೂಪದವರಾಗಿರ್ತೇವೆ. Okay, Om Shanti. Have a nice day. Take care.